ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಈ ವಿಡಿಯೋದಲ್ಲಿ ಬಸಳೆಯನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಬೆಳೀಬಹುದು ಅನ್ನೋದನ್ನು ನೀವು ನೋಡ್ಬೋದು. ಆದ್ದರಿಂದ ಚಿಕ್ಕ ಕೈತೋಟದಲ್ಲಿ ಬೆಳೆಯಬಹುದಾದಂತಹ ಸೊಪ್ಪು ತರಕಾರಿಯಲ್ಲಿ ಸುಲಭವಾಗಿ ಬೆಳೆಸುವುದರಲ್ಲಿ ಈ ಬಸಳೆ ಕೂಡ ಒಂದು. ನಾನು ಬೇರೆ ಬೇರೆ ರೀತಿಯಲ್ಲಿ ಬಸಳೆ ಬೆಳೆಸ್ತಾ ಇರ್ತೇನೆ, ಹಾಗಾಗಿ ಅದರ ಬಗ್ಗೆ ಒಂದು ವಿಡಿಯೋ ಮಾಡುವ ಅಂತ ಅಂದ್ಕೊಂಡೆ. ಎರಡು ಬಗೆಯ ಬಸಳೆ ಇದೆ. ಒಂದು ನೇರಳೆ ಬಣ್ಣದ ಕಾಂಡದ್ದು, ಇದರ ಎಲೆ ನೋಡಬಹುದು, ನನ್ನ ಕೈಯಷ್ಟು ದೊಡ್ಡಕ್ಕೆ ಬೆಳೀತಾ ಇದೆ. ಈ ರೀತಿಯಾಗಿ ಚೆನ್ನಾಗಿ ಬೆಳೀಲಿಕ್ಕೆ ಟಿಪ್ಸ್ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೇನೆ. ಮೊದಲಿಗೆ ನಾನು ಹೊಸ ಗಿಡ ಮಾಡುವಂಥದ್ದು ಬಸಳೆದು ಎರಡು ರೀತಿಯಲ್ಲಿ. ಇವತ್ತು ಮೊದಲಿಗೆ ನೋಡಿ, ಬೀಜದಿಂದ ಬಸಳೆ ಗಿಡವನ್ನು ಮಾಡ್ತಾ ಇದ್ದೇನೆ. ಈ ಹಣ್ಣು ಏನು ನಮಗೆ ಬಸಳೆ ಗಿಡದಲ್ಲಿ ಸಿಗ್ತದೆ, ಅದು ಈಗ ಬೇಸಿಗೆಗಾಲದಲ್ಲಿ ಹೂ ಬಿಟ್ಟು ಹಣ್ಣಾಗುವಂಥದ್ದು. ಈ ಹಣ್ಣನ್ನು ನೇರವಾಗಿ ಗಿಡದಿಂದ ಕೊಯ್ದುಕೊಂಡು ಗಿಡ ಮಾಡ್ ಮಾಡ್ಕೊಳ್ಳಿಕ್ಕೋಸ್ಕರ ನಾನಿಲ್ಲೊಂದು ಟಬ್ಬಲ್ಲಿ ಹಾಕ್ಕೊಳ್ತೇನೆ. ನೀವು ಪಾಟಲ್ಲಿ, ಗ್ರೋ ಬ್ಯಾಗಲ್ಲಿ, ಯಾವುದ್ರಲ್ಲಿ ಅಥವಾ ನೆಲದಲ್ಲೂ ಬೀಜವನ್ನು ಹಾಕ್ಕೊಳ್ಬೋದು. ಹೆಚ್ಚು ಆಳ ಇಲ್ಲದ ಕಪ್ಪು ಟಬ್ ಇದು. ಈ ರೀತಿಯಾಗಿ ಸುಡುಮಣ್ಣು ಮತ್ತು ಸ್ವಲ್ಪವೇ ಸ್ವಲ್ಪ ಗೊಬ್ಬರದ ಮಿಶ್ರಣ ಆಲ್ರೆಡಿ ಇದರಲ್ಲಿ ತುಂಬಿಸಿತ್ತು, ಆದ್ದರಿಂದ ಅದಕ್ಕೆ ಹಾಕ್ಕೊಳ್ತೇನೆ. ಹಾಗೆ ಒಂದೊಂದೇ ಹಣ್ಣುಗಳನ್ನು ಬಸಳೆ ಇದ್ದು ಅದರಲ್ಲಿ ಒಂದೇ ಬೀಜ ಇರೋದು ಒಂದು ಹಣ್ಣಲ್ಲಿ, ಆದ್ದರಿಂದ ಹೀಗೆ ದೂರ ದೂರಕ್ಕೆ ಹಾಕ್ಕೊಂಡು ಬಿಟ್ಟರೆ ಆಯಿತು. ಹತ್ತಿರ ಆದರೂ ಕೂಡ ಏನೂ ಸಮಸ್ಯೆ ಇಲ್ಲ, ಆದರೆ ತೀರ ಹತ್ತಿರ ಆದರೆ ನೆಕ್ಸ್ಟ್ ನಮಗೆ ಗಿಡವನ್ನು ತೆಗೆದು ನೆಡಲಿಕ್ಕಾಗುವಾಗ ಸ್ವಲ್ಪ ಕಷ್ಟ ಆಗ್ಬೋದು. ಹೆಚ್ಚು ಆಳವಾಗಿ ಏನು ಮಾಡ್ಕೊಂಡು ಕೂಡ ಈ ಬೀಜ ಹಾಕ್ಕೊಳ್ಬಾರ್ದು. ಇನ್ನೊಂದು ದೊಡ್ಡ ಟಬ್ಬಲ್ಲಿ ಕೂಡ ಹಾಕಿದ್ದೇನೆ. ಇದು ಕಪ್ಪು ಬಣ್ಣದ್ದು, ಸ್ವಲ್ಪ ಆಳ ಜಾಸ್ತಿ ಇರುವಂತಹ ಟಬ್. ಇದಾಗಿ ಸುಮಾರು ಹತ್ತು ಹದಿನೈದು ದಿನಗಳಾಗಿದೆ ನೋಡಿ, ಇಷ್ಟು ಎತ್ತರಕ್ಕೆ ಬಸಳೆ ಗಿಡಗಳು ಬೆಳೆದಿದೆ. ಈಗ ಇದನ್ನು ತೆಗೆದು ನಾನು ನೆಲದಲ್ಲಿ ನೆಟ್ಕೊಳ್ತೇನೆ. ಇದಕ್ಕೆ ಬೇರೆ ಏನು ಗೊಬ್ಬರ ನಾನು ಹಾಕಲಿಲ್ಲ. ಮೊದಲಿಗೆ ನೀವು ಗೊಬ್ಬರ ಹಾಕದೇ ಇದ್ದರೆ ಸ್ವಲ್ಪ ಸಗಣಿ ನೀರು ಅಥವಾ ನೆಲಕಡಲೆ ಹಿಂಡಿಯನ್ನು ನೀರಿನಲ್ಲಿ ನೆನೆಸಿ ಆ ನೀರನ್ನು ಕೂಡ ಹಾಕ್ಕೊಳ್ಬೋದು, ಅಷ್ಟೇ ಸಾಕು. ಬಸಳೆಗೆ ಇದೆರಡು ಬೆಸ್ಟ್ ಆಗಿರುವಂತಹ ಗೊಬ್ಬರ ಅಂತ ಹೇಳ್ತೇನೆ, ಯಾಕಂದರೆ ನಾನು ಅಷ್ಟನ್ನು ಮಾತ್ರ ಉಪಯೋಗಿಸೋದು. ಬೇರುಗಳಿಗೆ ಆದಷ್ಟು ಪೆಟ್ಟಾಗದ ರೀತಿ ನೋಡಿ ಈ ರೀತಿ ತೆಗೆದುಕೊಳ್ಳಿ. ತೀರಾ ಚಿಕ್ಕ ಗಿಡವನ್ನು ನೀವು ತೆಗಿಬೇಡಿ, ಅದು ಬೇಗನೆ ಸತ್ತೋಗುವಂಥ ಚಾನ್ಸಸ್ ಇದೆ. ಬೀಜದಿಂದ ಬೆಳೆದದ್ದು ಸ್ವಲ್ಪ ಡೆಲಿಕೇಟ್ ಆಗಿರ್ತದೆ, ತೀರಾ ಚಿಕ್ಕ ಗಿಡ. ಇದರಲ್ಲಿ ನೀವು ಏಳರಿಂದ ಎಂಟು ಜೊತೆ ಎಲೆಗಳು ಬಂದಿರುವುದು ಕಾಣ್ತದೆ. ಅಷ್ಟು ದೊಡ್ಡ ಗಿಡ ಆಗುವವರೆಗೆ ಹಾಗೆ ಬೆಳೀಲಿಕ್ಕೆ ಬಿಟ್ಟು ನಂತರ ಬೇರುಗಳಿಗೆ ಪೆಟ್ಟಾಗದ ರೀತಿ ಮಣ್ಣು ಸಮೇತ ಇದನ್ನು ತೆಗೆದು ನಾನು ನೆಲದಲ್ಲಿ ನೆಟ್ಕೊಳ್ಳುವಂಥದ್ದು. ಮಣ್ಣನ್ನು ಪೂರ್ತಿಯಾಗಿ ಬಿಡಿಸಿಕೊಳ್ಬೇಡಿ, ಗಿಡ ಸತ್ತೋಗ್ಬೋದು. ಯಾಕಂದರೆ ಇದು ನಾನು ನೆಡ್ತಾ ಇರುವಂಥದ್ದು ಈಗ ಏಪ್ರಿಲ್ನಲ್ಲಿ, ಏಪ್ರಿಲ್ ಮೊದಲ ವಾರದಲ್ಲಿ. ಆದ ಕಾರಣ ಯಾವುದೇ ಪೆಟ್ಟಾಗಬಾರ್ದು ಗಿಡಕ್ಕೆ. ಪೆಟ್ಟಾದರೆ ಕೊಳ್ತು ಹೋಗುವುದು ಅಥವಾ ಸತ್ತು ಹೋಗುವುದು ಆಗ್ತದೆ. ಮತ್ತು ಕೆಲವರು ಹೇಳ್ತಾರೆ ಬೀಜದಿಂದ ಮಾಡಿರುವಂತಹ ಗಿಡದ ಎಲೆಗಳು ಅಷ್ಟು ಚೆನ್ನಾಗಿರುವುದಿಲ್ಲ ಅಂತ. ನನಗಂತೂ ಖಂಡಿತ ಏನು ವ್ಯತ್ಯಾಸ ಗೊತ್ತಾಗಲಿಲ್ಲ. ಈಗ ನೆಲದಲ್ಲಿ ನೆಟ್ಕೊಳ್ಳಿಕ್ಕೆ ಆಲ್ರೆಡಿ ಒಂದು ಗುಂಡಿ ಮಾಡಿ ಇಟ್ಕೊಂಡಿದ್ದೇವೆ. ಅದರಲ್ಲಿಯೇ ಮಣ್ಣು ಸಮೇತ ಇರುವಂತಹ ಗಿಡವನ್ನು ನೆಟ್ಕೊಂಡು ಮಣ್ಣನ್ನು ಸೇರಿಸ್ಕೊಳ್ತೇನೆ ಅಷ್ಟೇ. ಇದರಲ್ಲಿ ಸ್ವಲ್ಪ ಸುಡುಮಣ್ಣು ಮಿಶ್ರಣ ಮಾಡಿದ್ದೇನೆ, ಹಾಗಾಗಿ ನಿಮಗೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಚಾರ್ಕೋಲ್ ಅಥವಾ ಮಸಿ ಕೂಡ ಕಾಣ್ಬೋದು. ಸಾಲಾಗಿ ಗಿಡವನ್ನು ನೆಟ್ಕೊಂಡಿದ್ದೇನೆ ನೋಡಿ. ಒಂದು ಹತ್ತು ಗಿಡ, ಐದು ಗಿಡ ಒಂದು ಸಾಲು, ಐದು ಗಿಡ ಇನ್ನೊಂದು ಸಾಲಲ್ಲಿ ನೆಟ್ಕೊಂಡು ನಂತರ ಇದಕ್ಕೆ ಗೊಬ್ಬರ ಹಾಗೆ ಬುಡಕ್ಕೆ ತೆಂಗಿನ ಸಿಪ್ಪೆ ಅಥವಾ ಅಡಿಕೆ ಸಿಪ್ಪೆ. ನಾನು ಹೆಚ್ಚಾಗಿ ಅಡಿಕೆ ಸಿಪ್ಪೆ ಹಾಕ್ತೇನೆ, ಅದು ನಮಗೆ ಸುಲಭದಲ್ಲಿ ಸಿಗ್ತದೆ ಕೂಡ. ಹೀಗೆ ಗೊಬ್ಬರ ಹಾಕ್ಕೊಂಡು ತೀರಾ ಅದರ ಬುಡಕ್ಕೆಲ್ಲ ಸ್ವಲ್ಪ ದೂರಕ್ಕೆ ಹಾಕ್ಕೊಂಡ್ರೂ ಆಗ್ಬೋದು, ಹೆಚ್ಚೆಂಥ ಸಮಸ್ಯೆ ಆಗೋದಿಲ್ಲ. ಆದರೆ ಬಸಳೆಗೆ ನೀರು ಸಾಕಷ್ಟು ಬೇಕಾಗೋದ್ರಿಂದ ನೀವು ಸ್ವಲ್ಪ ಆಳವಾದಂತಹ ಅಗಲವಾದ ಗುಂಡಿಯನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಈ ರೀತಿಯಾಗಿ ಗೊಬ್ಬರ ಹಾಕೋದ್ರಿಂದ ಬಸಳೆ ತುಂಬ ಚೆನ್ನಾಗಿ ಬರ್ತದೆ. ಮೇಲ್ಗಡೆಯಿಂದ ಸ್ವಲ್ಪ ಅಡಿಕೆ ಸಿಪ್ಪೆ ಹಾಕ್ಕೊಂಡಿದ್ದೇನೆ, ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಆ ದಿನ ನಾನು ನೆಟ್ಕೊಂಡ ದಿನ ಮಳೆ ಬರ್ತಾ ಇತ್ತು, ಆದ ಕಾರಣ ಸಂಜೆ. ಇದು ನೆಟ್ಟು ಸುಮಾರು ಒಂದು ವಾರ ಕಳೆದಿದೆ. ಇಲ್ಲಿ ಪಕ್ಕದಲ್ಲಿ ಬಸಳೆ ಚಪ್ಪರ ಕೂಡ ಇದೆ ನೋಡಿ. ಇದು ನೇರಳೆ ಬಣ್ಣದ ಬಸಳೆಯ ಚಪ್ಪರ. ಆದಷ್ಟು ನಾನು ಸಣ್ಣ ಚಪ್ಪರ ಹಾಕ್ಕೊಳ್ತೇನೆ, ಹೆಚ್ಚು ಎತ್ತರಕ್ಕೆ ಕೂಡ ಚಪ್ಪರ ಹಾಕ್ಕೊಳ್ಳೋದಿಲ್ಲ. ಯಾಕಂದರೆ ಕೆಲಸದವರ ಕೈಯಲ್ಲಿ ನಾನು ಕೆಲಸ ಮಾಡಿಸೋದಲ್ಲ, ನಾನೇ ಸ್ವತಃ ಮಾಡುವ ಕಾರಣ ಆದಷ್ಟು ಸಣ್ಣ ಚಪ್ಪರ ಹಾಕಲಿಕ್ಕೆ ಕೂಡ ಸುಲಭ, ಹಾಗೆ ಅದರಲ್ಲಿ ಬಸಳೆ ಕೂಡ ಜಾಸ್ತಿ ಆಗ್ತದೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಸಿಕ್ಕಾಪಟ್ಟೆ ದೊಡ್ಡ ಚಪ್ಪರ ಹಾಕಿದರೆ ನಂಗೆ ಇಷ್ಟವರೆಗೆ ಚೆನ್ನಾಗಿ ಆಗಲಿಲ್ಲ. ಹಾಗೆ ನೆಲದಲ್ಲಿ ನೆಟ್ಟಿದ್ದು ಏನಿದೆ ಅಲ್ವಾ, ಅದಕ್ಕೆ ನಾನು ಈ ರೀತಿಯಾಗಿ ತೆಂಗಿನ ಗರಿಗಳನ್ನು ಅಂದರೆ ಮಡಲನ್ನು ಹಾಕ್ಕೊಂಡಿದ್ದೇನೆ. ಕೆಲವು ಕೊಳ್ತು ಹೋಗಿದೆ, ಇಷ್ಟು ನೆಟ್ಟದ್ರಲ್ಲಿ ಎರಡು ಗಿಡ ನೋಡಿ ಬುಡ ಕೊಳ್ತಿದೆ ಅಷ್ಟೆ, ಮತ್ತೆಲ್ಲವೂ ಚೆನ್ನಾಗಿದೆ. ಆದ ಕಾರಣ ನಮಗೆ ನೆಡಲಿಕ್ಕೆ ಕೂಡ ಇದು ತುಂಬ ಸುಲಭ. ಬೀಜದಿಂದ ಕೂಡ ಗಿಡವನ್ನು ಸುಲಭವಾಗಿ ಮಾಡ್ಬೋದು. ಬೀಜ ನಾನು ಬೇರೆ ಕಡೆಯಿಂದ ತಗೊಂಡು ಬಂದಿರುವಂಥದ್ದು. ಹಾಗೆ ಬೀಜ ಹಾಕಿ ಇಪ್ಪತ್ತು ದಿನದಲ್ಲಿ ಗಿಡ ರೆಡಿ ಆಗ್ತದೆ. ಬೀಜ ಹುಟ್ಟಲಿಕ್ಕೆ ಒಂದು ಸ್ವಲ್ಪ ಟೈಮ್, ಒಂದು ವಾರ ತಕ್ಕೊಳ್ಬೋದಷ್ಟೇ. ಮತ್ತು ಇದಕ್ಕೆ ನಾನು ಗೊಬ್ಬರ ಅಂತ ಹಾಕೋದು ಸಗಣಿ ನೀರು ಮತ್ತು ನೆಲಕಡಲೆ ಹಿಂಡಿಯನ್ನು ನೀರಿನಲ್ಲಿ ನೆನೆಸಿ ಹುಳಿ ಬರಿಸಿ ಹಾಕುವಂಥದ್ದು ಇಷ್ಟೇ. ಬೇರೆ ಯಾವ ಗೊಬ್ಬರ ಕೂಡ ಇದಕ್ಕೆ ನಾನು ಹಾಕೋದಿಲ್ಲ. ಹಾಗೆ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಹಾಕುವುದೇ ಇಲ್ಲ. ತುಂಬ ಚೆನ್ನಾಗಿ ಬರ್ತದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ.